ಕಾಣಿಸ್ಕೊತೀವಿ. ಹ್ಞೂ ಹ್ಞೂ.
ಸ್ನೇಹಿತರೆ ನಮಸ್ಕಾರ ಎಲ್ಲ ನನ್ನ ಲಾರಿ ಮಾಲೀಕರಿಗೂ. ಏನಪ್ಪ ಈ ವಿಡಿಯೋ ಮಾಡೋ ವಿಷಯ ಅಂತ ಹೇಳಿದ್ರೆ, ಇತ್ತೀಚೆಗೆ ಈ ಫೈನಾನ್ಸ್ಗಳು ಕೊಟ್ಟು ನಮ್ಮ ಲಾರಿ ಮಾಲೀಕರಿಗೆ ದಬ್ಬಾಳಿಕೆ ಮಾಡ್ತಾ ಇರೋದಂಥದ್ದು. ಮೊನ್ನೆ ಒಬ್ಬರು ನೇಣಾಕೊಂಡ್ರು ರಾಮನಗರದಲ್ಲಿ, ನಿಮಗೆ ನಾನು ಎಲ್ಲ ಗ್ರೂಪ್ಗಳಲ್ಲೂ ಹಂಚ್ಕೊಂಡಿದ್ದೆ. ಇವತ್ತಿನ ರಾತ್ರಿನೂ ಒಬ್ಬ ಪಾಪ ಲಾರಿ ಮಾಲೀಕನು ಒಬ್ಬ ನೇಣಾಕೊಂಡಿದ್ದಾರೆ. ಈ ಶ್ರೀರಾಮ್ ಫೈನಾನ್ಸ್ ಅವರು 2 ಕಂತು ಕಟ್ಟಿಲ್ಲ ವಾಹನಕ್ಕೆ ಅಂತ ಅವಾಚ್ಯ ಶಬ್ದಗಳಿಂದ ಮಾತಾಡಿ ಆತನ ನಿಂದಿಸಿ, ಅವರ ಕುಟುಂಬವನ್ನೆಲ್ಲ ನಿಂದಿಸಿ, ಅದರಿಂದ ಮನನೊಂದು ಆತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆದ್ದರಿಂದ ತಮ್ಮೆಲ್ಲರಿಗೂ ಹೇಳೋದು ಇಷ್ಟೇ, ನಾನು ಎಲ್ಲ ನನ್ನ ಲಾರಿ ಮಾಲೀಕರಿಗೂ, ಇವತ್ತು ಕಟ್ಟಿಲ್ಲ ಅಂದರೆ ನಾಳೆ ಕಟ್ಟೋಣ, ನಾಳೆ ಕಟ್ಟಲಿಲ್ಲ ಅಂದರೆ ವಾಹನ ಸೀಸ್ ಮಾಡಲಿ. ಅದೇನು ರೂಲ್ಸ್ ಪ್ರಕಾರ ಕಾನೂನು ಪ್ರಕಾರವಾಗಿ ಏನಿದೆಯೋ ಅದನ್ನು ಬದ್ಧವಾಗಿ ಅದನ್ನು ಕಾನೂನು ಪ್ರಕಾರ ಅವರು ಕೈಕೊಳ್ಳಿ, ಬೇಕಾದ್ರೆ ಅದನ್ನು ಕ್ರಮ ಕೈಗೊಳ್ಳಿ. ಆದ್ದರಿಂದ ತಾವು ಯಾರೂ ಮನೆ ನೊಂದು ಯಾರು ಆತ್ಮಹತ್ಯೆಗೆ ಶರಣಾಗಕ್ಕೆ ಹೋಗಬೇಡಿ. ಆ ವಾಹನ ಇಲ್ಲ ಅಂದರೆ ಇನ್ನೊಂದು ವಾಹನ, ಆ ವೆಹಿಕಲ್ ಇಲ್ಲ ಅಂದರೆ ಇನ್ನೊಂದು ವೆಹಿಕಲ್ ತರೋಣ. ದಯವಿಟ್ಟು ತಮ್ಮೆಲ್ಲರಿಗೂ ಕೈ ಜೋಡಿಸಿ ಮನವಿ ಮಾಡೋದು ಇಷ್ಟೇ. ತಾವು ಯಾರೋ ಆ ಬ್ಯಾಂಕ್ನವರು, ಆ ಬ್ಯಾಂಕ್ ಸಿಬ್ಬಂದಿ ಯಾರೋ ಮನನೊಂದು ಅವರು ಇದು ನಿಮಗೆ ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ರು, ಅದು ಮಾತಾಡಿದ್ರು, ಇದು ಮಾತಾಡಿದ್ರು ಅಂತ ಹೇಳ್ಬಿಟ್ಟು ನೀವು ನೇಣು ಹಾಕ್ಕೊಳ್ಳೋಕ್ಕೆ ಇನ್ನೊಂದಕ್ಕೆ ಸೂಸೈಡ್ ಮಾಡ್ಕೊಳ್ಳೋ ಅಂಥ ಪ್ರಯತ್ನವನ್ನು ದಯವಿಟ್ಟು ಕೈ ಬಿಡಿ. ಆದ್ದರಿಂದ ತಮ್ಗೆ ಹೇಳೋದು ಏನಂದರೆ, ನಿಮ್ಮ ಹಿಂದೆ ಒಂದು ಫ್ಯಾಮ್ಲಿ ಇರುತ್ತೆ, ನಿಮ್ಗೆ ಹೆಂಡತಿ ಮಕ್ಳು ಇರ್ತವೆ, ಅಪ್ಪ ಅಮ್ಮ ಇರ್ತಾರೆ, ಅಕ್ಕ ತಂಗಿ ಇರ್ತಾರೆ. ಅದರಿಂದ ತಾವು ದಯವಿಟ್ಟು ಒಂದು 10 ನಿಮಿಷ ಯೋಚನೆ ಮಾಡಬೇಕಂತ ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ನಾನು ಮನವಿ ಮಾಡ್ತಾ ಇದ್ದೇನೆ. ಹಾಗೂ ಕಿರುಕುಳ ಕೊಟ್ಟಾಗ ನಮ್ಮ ಸಂಘಟನೆ ಅವರು ಇರ್ತಾರೆ, ನಮ್ಮ ಸಂಘಟನೆ ಅವ್ರಿಗೆ ತಿಳಿಸಿ, ನಿಮ್ಮ ಅಕ್ಕಪಕ್ಕದವ್ರಿಗೆ ತಿಳಿಸಿ, ನೋಡಿ ಯಾರಿಗೂ ನೀವು ಮಾನ ಮರ್ಯಾದೆ ಹೋಗುತ್ತೆ ಅದು ಹೋಗ್ತದೆ ಅಂತ ನೀವು ಯಾರಿಗೂ ಇದಾಗೋದು ಬೇಡ. ದಯವಿಟ್ಟು ಎಲ್ಲರ ಮನೆಗೂ ದೋಸೆ ತೂತೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ನಮ್ಮ ಗಮನಕ್ಕೆ ತನ್ನಿ. ನಮ್ಮ ಗಮನಕ್ಕೆ ತಂದಾಗ ನಾವು ಆ ಬ್ಯಾಂಕ್ ಸಿಬ್ಬಂದಿ ಯಾರಿರ್ತಾರೆ ಅವ್ರ ಜೊತೆ ಚರ್ಚೆ ಮಾಡಿ ತಮಗೆ ಕಾಲಾವಕಾಶ ಕೊಡೋದಾಗಲಿ, ಇಲ್ಲ ಅಂದರೆ ಇನ್ನು ಸ್ವಲ್ಪ ದಿವಸ ಇನ್ನೂ ಎಕ್ಸ್ಚೇಂಜ್ ಮಾಡೋದಾಗಿರ್ಬೋದು, ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ನಾವು ಪ್ರಯತ್ನ ಪಟ್ಟು ತಮ್ಮೆಲ್ಲರಿಗೂ ಅನುಕೂಲವಾಗೋ ಥರ ನಾವು ಮಾತಾಡ್ಬೋದು. ತಾವು ಏಕಾಏಕಿ ಸಾವಿಗೆ ಶರಣಾಗ್ಬಿಟ್ರೆ ನಿಮ್ಮ ಹಿಂದೆ ಇರುವಂಥ ಕುಟುಂಬಗಳು ಬೀದಿಗೆ ಬರುವಂಥ ಪರಿಸ್ಥಿತಿ ಇದ್ದಾವೆ. ಆದ್ದರಿಂದ ನಾನು ಹೇಳೋದು ಇಷ್ಟೇ, ಈ ವಿಡಿಯೋ ಮುಖಾಂತರ ಯಾರೂ ನೇಣಿಗೆ ಆಗಿರ್ಬೋದು, ಸೂಸೈಡ್ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಯಾರೂ ಮಾಡ್ಕೊಳ್ಳೋದು ಬೇಡ. ಇದೆಲ್ಲ ನಾವು ಮಾಡ್ಕೊಳ್ಳೋ ಅಂಥ ತಪ್ಪುಗಳು. ಯಾರೋ ಮಾಡಿರೋ ತಪ್ಪಿಗೆ ನಮ್ಮ ಕುಟುಂಬ ಯಾಕೆ ನರಕ ಅನುಭವಿಸ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಆದ್ದರಿಂದ ದಯವಿಟ್ಟು ಈ 2 EMI 3 EMI ಯಾವನ್ನ ಪೆಂಡಿಂಗ್ ಇರೋವಂಥ ಕೇಸುಗಳನ್ನು ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ. ತಂದು ನಾವು ಸುಮಾರು 2-3 ವರ್ಷಗಳಿಂದನೂ ಕೂಡ ಈ ಸಾರ್ವಜನಿಕರಿಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀವಿ. ನೋಡಿ, ಇದೇ ಮೈಸೂರಲ್ಲಿ ಈ B3 company 34 lakh ಕೊಡಬೇಕಾಗಿತ್ತು. ಅದು ಕೂಡ ಸುಮಾರು 1-2 ವರ್ಷದಿಂದ ಅವರು ಸುತ್ತಾಡಿ ಸುತ್ತಾಡಿ ಬೇಸತ್ತು ಲಾಸ್ಟಿಗೆ ನಮ್ಮ ಗಮನಕ್ಕೆ ತಂದಾಗ 2-3 ಇನ್ಸ್ಟಾಲ್ಮೆಂಟಲ್ಲಿ ಅವ್ರಿಗೆ ಹಣ ಕೊಡಿಸೋದು ನಾವು ಮಾಡುವ ಅಂಥ ಪ್ರಯತ್ನ ನಾವು ಮಾಡಿದ್ದೀವಿ, ಹಣ ಕೊಡಿಸೋವಂಥ ಪ್ರಯತ್ನ ನಾವು ಮಾಡಿದ್ದೀವಿ.
ಇದೇ ರೀತಿ ನಾಮಕಲ್ಲು ತಮಿಳ್ನಾಡಿಂದ ಬಂದಿದ್ದರು. 34 ಲಕ್ಷ, ಅವ್ರಿಗೆ 34 ಲಕ್ಷ ಕೊಡಬೇಕಾಗಿತ್ತು. ಯಾರೋ ಅನಂತಪುರದಲ್ಲಿ ಕೆಲಸ ಮಾಡಿರೋಂಥವ್ರು RMC ಗಾಡಿಗಳನ್ನ ಕೆಲಸ ಮಾಡಿಸ್ಕೊಂಡು ಸುಮಾರು ಒಂದು 2-3 ವರ್ಷದಿಂದ ಅವ್ರಿಗೆ ಪೇಮೆಂಟ್ ಕೊಡದೆ ಸತಾಯಿಸಿ ಸುತ್ತಾಡಿಸಿ ಅವ್ರನ್ನ ರೋದನೆ ಮಾಡಿದರು. ಅವ್ರ ಕಂಪ್ನಿಗೆ ಹೋಗಿ ನಾವೆಲ್ಲ ಸಾಲ್ವ್ ಮಾಡಿ ಅವ್ರನ್ನ ಮಾತುಕತೆ ಮಾತಾಡಿ ಅವ್ರಿಗೆ ಹಣ ಕೊಡಿಸೋದಾಗಿ ನಾವು ಹಣ ಕೊಡಿಸಿದ್ದೀವಿ ಅವ್ರಿಗೆ, ಚರ್ಚೆ ಮಾಡಿ ಅವ್ರ ಹತ್ರ. ಆದ್ದರಿಂದ ನಾನು ಹೇಳೋದು ಇಷ್ಟೇ, ನಮ್ಮ ಗಮನಕ್ಕೆ ತನ್ನಿ, ನಮ್ಮ ಅಸೋಸಿಯೇಷನ್ಗೆ ತಿಳಿಸಿ, ದಯವಿಟ್ಟು ತಾವೆಲ್ಲನೂ ಸಾವಿಗೆ ಈಡಾಗಬೇಡಿ ಅಂತ ನಾನು ಈ ವಿಡಿಯೋ ಮುಖಾಂತರ ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೇನೆ ಸ್ನೇಹಿತರೆ. ನಮಸ್ಕಾರ.